ಕುತೂಹಲ ಮೂಡಿಸಿದ ಹರಿಯಾಣ ಚುನಾವಣೆ. ಐವತ್ತರ ಓಟದಲ್ಲಿ ಕಾಂಗ್ರೆಸ್, ಇಪ್ಪತ್ತೈದರ ಮಿತಿಯಲ್ಲಿ bjp, ಎಲ್ಲಿದೆ AAP? ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. ಹರಿಯಾಣ ವಿಧಾನಸಭೆ ಚುನಾವಣೆಯ ಮತದಾನ ಇಂದು ನಡೀತಾ ಇದೆ. ಈ ಸಂದರ್ಭದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ವಿಶ್ಲೇಷಣೆ. ತೊಂಬತ್ತು ಶಾಸಕ ಬಲದ ಹರಿಯಾಣ ವಿಧಾನಸಭೆಯಲ್ಲಿ ನಲವತ್ತಾರು ಸೀಟುಗಳನ್ನು ಪಡೆಯುವವರು ಅಧಿಕಾರದಲ್ಲಿ ಇರ್ತಾರೆ. ಆದರೆ ಈ ನಲವತ್ತಾರು ಅಥವಾ ಅದಕ್ಕಿಂತ ಹೆಚ್ಚಿನ ಸೀಟನ್ನು ಪಡೆಯುವವರು ಯಾರು? ಕೇವಲ ಭಾಷಣದ ಪ್ರಚಾರ, ರ್ಯಾಲಿಗಳನ್ನು ಆಯೋಜನೆ ಮಾಡಿದ್ದನ್ನು ನೋಡುವಾಗ ಸದ್ಯ rahul gandhi ಅಥವಾ congress ಪಕ್ಷ ಇಲ್ಲಿ ಮುಂದಿರುವಂತೆ ಕಾಣ್ತಾ ಇದೆ. ಯಾವುದೇ ವಿಧಾನಸಭಾ ಚುನಾವಣೆಯಲ್ಲೂ ಪ್ರಚಾರದ ಮೊದಲ ದಿನದಿಂದ ಕೊನೆಯ ಹಂತದವರೆಗೂ ಭಾಷಣಗಳನ್ನು ರ್ಯಾಲಿಗಳಲ್ಲಿ ಸಕ್ರಿಯವಾಗಿಸಿದ್ದು, ಈ ಹಿಂದಿನ ಪ್ರಧಾನಮಂತ್ರಿಗಳ ಎಲ್ಲ ರೆಕಾರ್ಡ್ಗಳನ್ನು ಮುರಿದಿದ್ದ ನರೇಂದ್ರ modi ಹರಿಯಾಣ ಚುನಾವಣೆಯಲ್ಲಿ ಹೆಚ್ಚು ಕಾಣಿಸಲಿಲ್ಲ. ಜೊತೆಗೆ ಇವರು ಈ ಚುನಾವಣೆಯ ಪ್ರಚಾರದಲ್ಲಿ ಹೆಚ್ಚು ಕಾಣಿಸದೇ ಇರುವುದು ಮತ್ತು ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಕಾರದೇ ಇರುವುದನ್ನು ನೋಡಿದರೆ bjp ಮತದಾನಕ್ಕಿಂತಲೂ ಮೊದಲೇ ಸೋತು ಹೋಗಿದೆ ಅಂತ ಅನಿಸಬಹುದು. ಆದರೆ ವಾಸ್ತವ ಇದಕ್ಕಿಂತ ಭಿನ್ನವಾಗಿದೆ. ಹರಿಯಾಣದ ಜನರು ಎಷ್ಟು ಪ್ರಮಾಣದಲ್ಲಿ ಇವತ್ತು ಮತದಾನಕ್ಕೆ ಬರ್ತಾರೆ ಎಂಬುದರ ಆಧಾರದಲ್ಲಿ ಬರುವ ಅಕ್ಟೋಬರ್ ಎಂಟರಂದು ಯಾವ ಫಲಿತಾಂಶ ಬರಲಿದೆ ಎಂಬುದನ್ನು ಅಂದಾಜು ಮಾಡಬಹುದು. bjpಗೆ ಅಂದರೆ modi ಅತಿ ಹೆಚ್ಚು ಮತ ಸಿಕ್ಕಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಅದು ಎರಡು ಸಾವಿರದ ಹದಿನಾಲ್ಕು. ಅವತ್ತು ಶೇಕಡ ಎಪ್ಪತ್ತಾರು ಪಾಯಿಂಟ್ ಐವತ್ತೈದರಷ್ಟು ಮತಗಳನ್ನು ಹರಿಯಾಣದಲ್ಲಿ modi ಬಾಚಿದ್ರು. ಹರಿಯಾಣದ ವಿಧಾನಸಭೆಯಲ್ಲಿ ಬಹುಮತ ಪಡೆದದ್ದು ಮಾತ್ರವಲ್ಲ, ಎಲ್ಲ ಹತ್ತು ಲೋಕಸಭಾ ಕ್ಷೇತ್ರಗಳಲ್ಲೂ bjp ಆಗ ಜಯಭೇರಿ ಬಾರಿಸಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ bjpಯ ಮತದಾನದ ಪ್ರಮಾಣ ಕುಸಿದಿತ್ತು. ಇದು ಶೇಕಡ ಅರವತ್ತೆಂಟಕ್ಕೆ ಸೀಮಿತವಾಗಿತ್ತು. ಈ ಸಮಯದಲ್ಲಿ ಇಲ್ಲಿ bjp ಸೋಲಿಗೆ ಹತ್ತಿರವಾಗಿತ್ತು ಎಂದೇ ಹೇಳ್ಬೋದು. bjp ನಲವತ್ತು ಸೀಟುಗಳನ್ನು ಪಡೆದಿದ್ರೆ congress ಹದಿನೈದು ಸೀಟುಗಳನ್ನು ತನ್ನದಾಗಿಸಿಕೊಂಡಿತ್ತು. ಇನ್ನು ಇವತ್ತು ಎಷ್ಟು ಮತದಾನದ ಪ್ರಮಾಣ ಆಗುತ್ತದೆ ಎಂಬುದರ ಮೇಲೆ bjp ಎಷ್ಟು ಸ್ಥಾನಗಳನ್ನು ಪಡೆಯಬಹುದು, congress ಸ್ಥಾನ ಯಾವುದು ಆಗಿರಬಹುದು ಎಂದು ಇಂದು ಅಂದಾಜು ಮಾಡಬಹುದು. ಇವತ್ತಿನ ಸಮಯದಲ್ಲಿ ಹರಿಯಾಣ ಒಂದು ಸಣ್ಣ ರಾಜ್ಯ ಅಂತ ನಿರ್ಲಕ್ಷ್ಯ ಮಾಡಬೇಕಾಗಿಲ್ಲ. ಯಾಕಂದ್ರೆ ಇದೇ ಅಕ್ಟೋಬರ್ ಎಂಟರಂದು ಹೊರಬೀಳುವಂತಹ ಈ ಸಣ್ಣ ರಾಜ್ಯದ ಚುನಾವಣಾ ಫಲಿತಾಂಶ ದೆಹಲಿಯ ಸರ್ಕಾರವನ್ನೇ ಅಲುಗಾಡಿಸಬಹುದು. ಹಾಗೆ ನೋಡುವಾಗ ಇದು ಮುಂಬರುವ ಬಿಹಾರ ಮತ್ತು ಮಹಾರಾಷ್ಟ್ರದ ಚುನಾವಣೆಗಳಿಗಿಂತ ಹೆಚ್ಚು ಪ್ರಭಾವಿತ ಎಂದೇ ಹೇಳ್ಬೋದು. ಇಲ್ಲಿಂದಲೇ ನರೇಂದ್ರ modi ಸರ್ಕಾರದ ಕೌಂಟ್ ಡೌನ್ ಆರಂಭ ಆದರೂ ಅದರಲ್ಲಿ ಅಚ್ಚರಿ ಪಡುವಂಥದ್ದೇನೂ ಇಲ್ಲ. ಈಗಿನ ಸ್ಥಿತಿ ನೋಡುವಾಗ ತೊಂಬತ್ತು ಸದಸ್ಯ ಬಲದ ಹರಿಯಾಣದಲ್ಲಿ ಹದಿನಾಲ್ಕು ಸೀಟುಗಳಲ್ಲಿ congress ಮತ್ತು bjp ನಡುವೆ ನೇರ ಸ್ಪರ್ಧೆ ಇದೆ. ನಾಲ್ಕು ಕ್ಷೇತ್ರಗಳಲ್ಲಿ ತ್ರಿಕೋನ ಸ್ಪರ್ಧೆ ನಡೀತಾ ಇದೆ. ಏಳು ಕ್ಷೇತ್ರಗಳಲ್ಲಿ congress ಇತರ ಪಕ್ಷಗಳ ಜೊತೆ ಸ್ಪರ್ಧೆಯಲ್ಲಿದೆ. ಈ ಏಳು ಕ್ಷೇತ್ರಗಳಲ್ಲಿ bjp ಗೆ ಅಸ್ತಿತ್ವವೇ ಇಲ್ಲ ಎಂಬಂತಹ ಸ್ಥಿತಿ ಕಾಣ್ತಾ ಇದೆ. ಈ ಕ್ಷೇತ್ರಗಳಲ್ಲಿ AAP ಕೂಡ ತನ್ನ ಪ್ರಭಾವ ತೋರಿಸ್ತಾ ಇದೆ. ಈಗ ಪ್ರಚಾರ ಪಡೆದಿರುವಂತೆ congress ಇನ ಅಲೆ ಇದ್ದರೆ ಉಳಿದ ಪಕ್ಷಗಳು ಧೂಳಿಪಟ ಆಗಲೂಬಹುದು. ಇದು ಸದ್ಯದ ಅಂದಾಜಿನ ಮಾತು. ಎಸ್, ಆರಂಭದಲ್ಲಿ ನಾನು ಕೊಟ್ಟಂತಹ ಇಪ್ಪತ್ತೈದು ಕ್ಷೇತ್ರಗಳು ಯಾವ ಪಕ್ಷ ಬಹುಮತದಲ್ಲಿ ಬರುತ್ತೆ ಎಂಬುದನ್ನು ನಿರ್ಧಾರ ಮಾಡುತ್ತೆ. ಯಾಕಂದ್ರೆ ಈ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಹರಿಯಾಣದ ಎಲ್ಲ ಪಕ್ಷಗಳ ಘಟಾನುಘಟಿಗಳು ಸ್ಪರ್ಧೆಯಲ್ಲಿದ್ದಾರೆ. congress ಐವತ್ತರ ಗಡಿಯನ್ನ ದಾಟುತ್ತದೆಯೋ ಇಲ್ಲವೋ, bjp ಇಪ್ಪತ್ತೈದು ಸ್ಥಾನಗಳನ್ನು ಆದರೂ ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಳ್ಳುತ್ತದೆಯೋ ಇಲ್ಲವೋ ಎಂಬುದು ನಾನು ಮೇಲೆ ಹೇಳಿದಂತಹ ಇಪ್ಪತ್ತೈದು ಕ್ಷೇತ್ರಗಳು ನಿರ್ಧಾರ ಮಾಡುತ್ತೆ. ದೇಶದಲ್ಲಿ ಕೆಲ ವಾರಗಳ ಹಿಂದೆ ಭಾರಿ ಪ್ರಚಾರವನ್ನ ಪಡೆದಿದ್ದ ಹರಿಯಾಣದಲ್ಲಿ ಇರುವಂತಹ ಮತದಾರರ ಸಂಖ್ಯೆ ಎಷ್ಟು? ಒಂದು ಮಾಹಿತಿಯ ಪ್ರಕಾರ ಎರಡು ಕೋಟಿ ಮೂರು ಲಕ್ಷ ನಲವತ್ತ ಎರಡು ಸಾವಿರ ಮತದಾರರು ಹರಿಯಾಣದಲ್ಲಿ ಇದ್ದಾರೆ. ಇದರಲ್ಲಿ ಸಾವಿರದ ಮೂವತ್ತೊಂದು ಮಂದಿ ಸ್ಪರ್ಧಿಗಳು ಕಣದಲ್ಲಿದ್ದಾರೆ. ಇವರಲ್ಲಿ ಮಹಿಳೆಯರು ಕೇವಲ ನೂರ ಒಂದು ಮಂದಿ ಮಾತ್ರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೇ bjp ಬಹುಮತವನ್ನ ಪಡೆದಿರಲಿಲ್ಲ. ಇಡಿ, ಸಿಬಿಐ, I T ಮತ್ತು ಹಣ bjp ಅಧಿಕಾರದಲ್ಲಿ ಇರುವಂತೆ ಅಲ್ಲಿ ಮಾಡಿತ್ತು. ಈಗಲೂ ಹರಿಯಾಣ ಚುನಾವಣೆಯಲ್ಲಿ ಹಣವೇ ಪ್ರಭಾವಿತವಾಗಿದೆ. ಹಣದ ಹೊಳೆ ಹರಿತಾ ಇದೆ. ಹಣ ಹಂಚುವಂತಹ ಕೆಲಸ ಕಳೆದ ಮೂರು ನಾಲ್ಕು ದಿನಗಳಿಂದ ಸಾಗ್ತಾ ಇರುವಂತಹ ವರದಿ ಬರ್ತಾ ಇದೆ. ವಿರೋಧ ಪಕ್ಷಗಳ ಹಣದ ಮೇಲೆ ಇಡಿ, ಐಟಿಗಳ ಕಣ್ಗಾವಲು ಮುಂದುವರಿತಾ ಇದೆ. ಆದ್ದರಿಂದ ನರೇಂದ್ರ modi ಮತ್ತು ಅಮಿತ್ ಶಾ ಇವರ ಆಟ ಈ ಬಾರಿ ನಡೆಯಲ್ಲ ಎಂದು ಹೇಳಲಾಗುವುದೇ ಇಲ್ಲ. ಯಾಕಂದ್ರೆ ಸಿಸ್ಟಮ್ ಅವರ ಕೈಯಲ್ಲಿದೆ. ಅಲ್ಲಿಯ ರಾಜಕೀಯ ವಿಶ್ಲೇಷಕರ ಪ್ರಕಾರ ಇಷ್ಟು ದುಬಾರಿ ಚುನಾವಣೆಯನ್ನ ಈ ಹಿಂದೆ ಯಾವಾಗಲೂ ಕಂಡಿಲ್ಲ. ನನಗೆ ಓಟು ಕೊಡಿ ಅಂತ ಒಬ್ಬನು ಐದು ಸಾವಿರ ಕೊಟ್ರೆ ಮರುದಿನ ಮತ್ತೊಬ್ಬ ಎರಡು ಸಾವಿರ ಕೊಟ್ಟು ಮತದಾರರ ಬೆರಳಿಗೆ ಶಾಯಿಯನ್ನೇ ಹಚ್ಚಿ ಬಂದು ಬಿಟ್ಟಂತಹ ವರದಿ ಸೋನಿಪತ್, ಗುಡಂಗಾಂವ್ ಎಂಬಲ್ಲಿಂದ ಬಂದಿದೆ. ಒಂದು ಮನೆಯಲ್ಲಿ ಎಷ್ಟು ಮತಗಳು ಇದೆ ಎಂದು ವೋಟರ್ I D ಕಾರ್ಡ್ಗಳ ಮೂಲಕ ಲೆಕ್ಕ ಹಾಕಿ ವಾಷಿಂಗ್ ಮೆಷಿನ್, ಫ್ರಿಡ್ಜ್, ಹೊಲಿಗೆ ಯಂತ್ರಗಳನ್ನು ಹಂಚಲಾಗಿದೆ.
ನನ್ನ ಬಳಿ ನೂರು ಓಟು ಅಂತ ಇದ್ರೆ ಅಂಥವರಿಗೆ ಸ್ಕೂಟರನ್ನೇ ಇಲ್ಲಿ ಕೊಡಲಾಗಿದೆ. ಹರಿಯಾಣದ ಚುನಾವಣೆಯಲ್ಲಿ ಹಣವೇ ಎಲ್ಲವನ್ನ ನಿರ್ಧಾರ ಮಾಡುತ್ತಾ ಅಥವಾ ಪ್ರಜಾಪ್ರಭುತ್ವದ ನೈತಿಕತೆ ಜನರಲ್ಲಿ ಉಳಿದಿದೆಯಾ? ಇದನ್ನ ತಿಳಿಯುವುದಕ್ಕೆ ಇನ್ನು ಮೂರು ದಿನ ಅಂದರೆ ಇದೇ ಅಕ್ಟೋಬರ್ ಎಂಟರವರೆಗೆ ಕಾಯಲೇಬೇಕು. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.